ಅಮ್ಮ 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 ಅಮ್ಮ. ದರದ್ರ ಮುಡೋದು ಏನತ್ತ ಅಮ್ಮ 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 ಅನ್ನೋದೇ. ಅಯ್ಯಪ್ಪ, ಇದು ಏನು ನಮ್ಮ ಮನೆ ಬರೋ ಹಿಂಗೆ ಕರ್ಮ ಕಣಪ್ಪತ್ತ ಕರ್ಮ. ಏನು ಅಮ್ಮ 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 ಅಂತ ಒಂದೇ ರಾಗದಲ್ಲಿ ಹೇಳ್ತಾಳೆ, ಒಂದೇ ಸೂರಲ್ಲಿ ನಿಗದ್ಕೊಬಿಡೋಳಂಗೆ. ಏನು ತಲೆ ತಿಂದವ ಕಾಣೆ ತಗೆ. ಅಮ್ಮ ಅಮ್ಮ, ಏಯ್ ಹೊರ್ಚ್ಕೊ ಗಂಟ್ಲು ಕಿತ್ತೋಗಂಗೆ. ಅಮ್ಮೆ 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 ಅನ್ಕೊಂಡು ಮಾಡಕ್ಕೆ ಏನಿಲ್ಲ, ಸುಮ್ಮ ತಲೆ ತಿಂದ ನಮ್ಮನ್ನ ತಗೆ ನೆಮ್ಮದಿಗಿರಕ್ಬಿಡ್ದಂಗೆ. ಕಾಳು ಬೇಯಿಸ್ಕೊಟ್ಟು ತಿನ್ಬೇಕಂತ ತಿಗ ಮುಚ್ಕೊಂಡು ಅಮ್ಮ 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 ಅಂತ ಕಣೆ. ಅಮ್ಮ ಅಮ್ಮ ಅಮ್ಮ, ಹೊರ್ಚ್ಕೊ ಗಂಟ್ಲು ಕಿತ್ತೋಗಿ. ಅಮ್ಮ ಅಮ್ಮ, ಏಯ್ ಏನ ಗರ್ಚ್ಕೊಂಡಿ ನೀನು? ಏನ ಗರ್ಚ್ಕೊಂಡಿಲ್ಲ? ಅಮ್ಮ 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 ಅಂತ ಒಂದು ಸೂಲಲ್ಲಿ. ಏನ್ ನೀನು ಸರಿ ಏನ್ಸು ಏನು ಗೊತ್ತಾಯ್ತು ನಿನಗೆ? ಅಮ್ಮ, ಕಾಳು ಒಂದು ಸ್ವಲ್ಪನೂ ಬೆಂದಿಲ್ಲಮ್ಮ, ತಿನ್ನಕ್ಕಾಯ್ತಿಲ್ಲ ಕಣಮ್ಮ. ಓಹೋ, ಬೆಂದಿಲ್ಲ, ಊರವ್ರಿಗೆಲ್ಲ ಒಪ್ಸೋಗು ಬೆಂದಿಲ್ಲ ಅಂದ್ಬಿಟ್ಟು. ನನಗೆ ಗೊತ್ತಿಲ್ಲ ಹೆಂಗೆ ಬೇಯಿಸ್ಬೇಕು ಅಂದ್ಬಿಟ್ಟು, ಅವ ಹಂಗೆ ಬೇಯ್ಬೇಕು ಅಂತ ಹೋಗು. ಓ ಸರಿ ಬಿಡು ನೀನುವೇ. ಅಲ್ಲ, ಅಷ್ಟು ಚೆನ್ನಾಗಿ ಬೆಂದವೆ, ನನಗೆ ಗೊತ್ತಿಲ್ಲ ಹೆಂಗೆ ಬೇಯಿಸ್ಬಿಟ್ಟು ಕೊಡ್ಬೇಕು ಅಂದ್ಬಿಟ್ಟು. ಇವಳ ಕೈಲಿ ಹೇಳ್ಸ್ಕೋಬೇಕು ನಾನು, ಹೆಂಗೆ ಬೇಯಿಸ್ಬೇಕು ಹೆಂಗೆ ಬಿಡ್ಬೇಕು ಅಂದ್ಬಿಟ್ಟು ಎಲ್ಲ ಇವಳ ಕೈಲಿ ಹೇಳ್ಸ್ಕೋಬೇಕು ಪಾಠವ ನಾನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು ಸುಮ್ಮನೆ ಬೇಯಿಸ್ಕೊಟ್ಟು ತಿನ್ನೋದ್ ಕಲಿ ನೀನು. ಓ ಒಳ್ಳೆ ಇದೆ ನಿಂಗೆ, ಏನೋ ಜೀತು ಕಿರ್ಸ್ಕೊಂಡಿದ್ದೀರಾ ನೀವು? ಓ ನನ್ಗೆ ಗೊತ್ತಿಲ್ಲ ಹೆಂಗೆ ಮಾಡ್ಕೊಡ್ಬೇಕು ಅಂದ್ಬಿಟ್ಟು. ಓ ನಾನು ಮಾಡ್ಕೊಡೋದು ತಿಂದೆ ತಿನ್ನಕ್ಕೆ ಹೇಳಿಗ. ಅಮ್ಮ ಅಲ್ಲಿಗೆ ರೀತಿಯಲ್ಲ ಕಣಮ್ಮ, ಸಕ್ಕದ್ದು ಬಿಗಿಯಾಗ ಬೆಂಬೇಕಾ ನೀವೇ ತಿನ್ ನೋಡಿ, ಕಲ್ ಕರ್ದಂಗವೆ. ನಿಜ ಕಣಮ್ಮ, ನಾನು ಯಾಕೆ ಸುಳ್ಳು ಹೇಳನೆ? ಇಲ್ಲೇ ನಾನು ಬಾಯ್ ಬಾಯ್ ಮೇಲೆ ಕೊಡ್ಬಿಡ್ತೀನಿ ನಿನಗೆ. ಮಾಡ್ಕೊಟ್ಟಿದ್ದ ತಿನ್ನೋದ್ ಕಲಿ ನೀನು, ಹಂಗದೆ ಹಿಂಗದೆ ಅಂತ ಅನ್ಬಿಡ ನೀನು. ಓ ಬಾಯಿ ಮುಚ್ಕೊಂಡು ತಿಂದ ನೀನು ಸುಮ್ಮನೆ ಮಾಡ್ಕೊಟ್ಟಿದ್ದ. ಓ ಅಮ್ಮ ನಿಜವಾಗ್ಲೂ ಚೆನ್ನಾಗಿಲ್ಲ ಕಣಮ್ಮ, ನಿಜಕ್ಕೂ ತಿನ್ನಕ್ಕೆ ಆಯ್ತಿಲ್ಲ ನನಗೆ. ತಿನ್ನಕ್ಕಾಗ್ದಾರ ಹೋಗು, ಹಾಕ್ಬಿಟ್ಟು ಹೋಗಿ ಬಾನಿ ಸುರಿಯೋಗು. ತಿಂದ್ರಷ್ಟು ಬಿಟ್ರಷ್ಟು ನೀನು. ಏನೋ ಚೆನ್ನಾಗಿ ಅಂತ ನಾವು ಮಾಡ್ಕೊಡ್ತಾರದು ಅದೇ ಬಾ ಅಂತಾರ ಚೆನ್ನಾಗಿಡಿನಿಲ್ಲ ಅಂದ್ರೆ ಮಾಡಿ ಅಚ್ಚುಕಟ್ಟಾಗಿ ಮಲ್ತಾಯಿ ಅಲ್ವಾ, ಅವಳ ಮಗಳಾಗಿರ್ ಮಾಡಾಳು ಅಂತ ನಮಗೂ ನಾನು ದೂರಿಸ್ಬೇಕಲ್ಲ ನೀವು, ಅತ್ಕಂಗಡಿರ ನೀವು. ಯಾಕೆ ನಾವ್ಯಾಕೆ ನೆಮ್ಮದಿಯಾಗಿದ್ದಾವು ಅಂದ್ಬಿಟ್ಟು ನಮ್ನ್ಯಾಕೆ ದೂರದಂಗಿದ್ದಾರು ಅಂದ್ಬಿಟ್ಟು. ಅಮ್ಮ ಹಂಗಲ್ಲ ಕಣಮ್ಮ, ನಿಜವಾಗ್ಲೂ ಬೆಂದಿಲ್ಲ, ಬೇಕಾ ನೀವೇ ತಿನ್ ನೋಡಿ, ಒಂಚೂರು ಬೆಂದಿಲ್ಲ ಕಣಮ್ಮ. ಬೆಂದಬೇಕಂತ ಬಾಯಿ ಮುಚ್ಕೊಂಡು ತಿನ್ನೋದ್ ಕಲಿ ನೀನು. ಲತಾ ಲತಾ, ಅಜ್ಜಿ ಬಂದ್ರ? ಚಿನ್ನು ಹೋಗ್ ಚಿನ್ನು ತಿನ್ನು, ಯಾಕೆ ಚಿನ್ನು ಹಿಂಗ್ ಅಡಿಯ ನೀನು? ಅಲಕಂಚಿನು ನಾನು ಚೆನ್ನಾಗಿ ಅನ್ಬಿಟ್ಟಲ್ಲ ಬೇಯಿಸ್ಕೊಟ್ಟಿರೋದು ಇದೇಕವ. ಓ ಏನವ ಅಜ್ಜಿ ಯಾವಾಗ ಬಂದ್ರ ಅಜ್ಜಿ? ಈಗ ಬಂದೆ ಕಣವ. ಚಿನ್ನು ಚೆನ್ನಾಗಿದೆಯಾ? ಹ್ಞೂ ಚೆನ್ನಾಗಿವ್ನಿ ಕಣಜ್ಜಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿನಿ ಕಣವ. ಅದೇ ಸಪ್ಕಿದೆಯೇ? ಅಯ್ಯೋ ಏನೂ ಇಲ್ಲ ಕಣಜ್ಜಿ. ಹ್ಞೂ ಅಜ್ಜಿ ಏನಿಲ್ಲ, ಕಾಳ ಬೇಯಿಸ್ಕೊಟ್ರೆ ನೋಡಜ್ಜಿ ತಿನ್ಬೇಕು ತಾನೆ, ಬೇಡ ಅಂತ ಇದ್ದಾಳೆ. ಹ್ಞೂ ಆಟ ಮಾಡ್ತಾಳಲ್ಲ ಅಜ್ಜಿ, ಚಂದಜ್ಜಿ ನೀವೇ ಹೇಳಿ. ಅಲ್ಲ ಚಿಕ್ಕಮ್ಮ ಮಾಡೋದಲ್ವ, ಎಷ್ಟೇ ಆದ್ರೂ ಚೆನ್ನಾಗಿ ಬಾಂತನ ಮಾಡಿಲ್ಲ ಅಂತ ನನ್ಗೊಂದು ಮಾತನ್ನಕ್ಕಿಲ್ವಜ್ಜಿ. ಹ್ಞೂ ಹೇಳಜ್ಜಿ ನೀವೇ. ಅಲಕನ್ ಮಗ ತಿನ್ಬೇಕಲ್ವವ, ನಡಿಗೆ ಶಕ್ತಿ ಬರ್ತದೆ, ತಿನ್ನು ನೀನು. ಅಜ್ಜಿ ನೋಡಿ ಬೇಕಾ ನೀವೇ ತಿಂದಿ, ಒಂಚೂರು ಬೆಂದಿಲ್ಲ. ಅಲ್ಲ ನಿನ್ಗೇನು ಅರ್ಥನ ಗೊತ್ತಾಯ್ಕಿಲ್ವಾ ಹಂಗ ಬೇಯಿಸ್ಕೊಡೋದು ಕಾಳೆ? ಅಲ್ಲಕಲೆ ಕುಕ್ಕರ್ಗೆ ಉನಿ ಹಾಕ್ಬಿಟ್ರು ರಾತ್ರಿ ಉನಿ ಹಾಕ ಮಡಿಕೊಂಡು ಒಂದು ನಾಲ್ಕು ಕೂಗ್ಸುರೆ ಕುಕ್ಕರಲ್ಲಿ ಚಂದಗನ ಬೇಕತ್ತವೆ. ಅಲ್ಲ ಒಂಚೂರು ಉಪ್ಪು ಹಾಕಿಲ್ಲ, ಇಲ್ಲ ಒಂಚೂರು ಬೆಲ್ಲ ತುರ್ದಾಕಿಲ್ಲ, ಒಂಚೂರು ಕೊಬ್ಬರಿ ತುರ್ದಾಕಿಲ್ಲ, ಬರೀ ಕಾಳ ಸಪ್ಪೆ ಕಾಳ ಅದು ಬೆಂದು ಇಲ್ವಲ್ಲ ಹಂಗೆಯಾ? ಅಯ್ಯೋ ಬೆಂದಿಲ್ವ ಅಜ್ಜಿ, ಬೆಂದವೆ ಅನ್ಕೊಂಡೆ ನಾನು. ಅದೇ ಅಜ್ಜಿ ಹತ್ತು ಕುಕ್ಸಿನಿ, ಹತ್ತು ಕುಕ್ಸುರೆ ಕದ್ರೋಗ್ದರೆ ಇದ್ವಾ, ಒಂಚೂರು ಅಲ್ಲಾಡಿಲ್ಲ, ನೀ ಬಿಸಿನೀರೊಳಗೆ ಹಾಕ್ಬಿಟ್ಟು ಎತ್ಕೊಟ್ಟಂಗವೆ, ಹೋಗಿ ಬೇಯಿಸ್ಕೊ ಬರಕು. ಹ್ಞೂ ಸರಿ ಕಣಜ್ಜಿ ಆಯ್ತು, ಬೇಯಿಸ್ಕೊ ಬರ್ತೀನಿ. ಬೇಯಿಸ್ಬಿಟ್ಟು ಬೆಲ್ಲ ತುರ್ದಾಕು, ಹಂಗೆ ಕೊಬ್ಬರಿ ತುರ್ದಾಕ್ಬಿಟ್ಟು ಕೊಡು ತಿಂದಿ. ಹಂಗ ಹೆಂಗೆ ಬೇಯಿಸ್ಕೊಡ್ಬೇಕು ಅಂತ ಗೊತ್ತಾಗ್ತಿಲ್ವ ನಿನಗೆ? ಹ್ಞೂ ಸರಿ ಕಣಜ್ಜಿ, ಆಯಿತು ಬೇಯಿಸ್ಕೊಬತ್ತೀನಿ. ಅದಕ್ಕೆ ನಾನು ನಾನು ನೋಡ್ದಾಗ ಬೆಂದಿದ್ದಂಗೆ ಇದ್ದು ಅದಕ್ಕೆ ಕಣಜ್ಜಿ. ಹೆಂಗಿದ್ದಾವು ಬೆಂದಿರಂಗೆ ಮುಟ್ಟು ನೋಡಬೇಕು. ಓ ಬಾಣ್ತಿ ಕೊಡಾಗ ಹೆಂಗೋ ಬೇಕಾ ಬಿಟ್ಟಿಯ ಕೊಟ್ರೆ ಅದ ಆಮೇಲೆ ಹೊಟ್ಟೆ ಕಲ್ತಾದ್ರೆ ಏನು ಮಾಡೋದು? ಬೇದ್ಗಿದಿ ಆಗ್ಬಿಟ್ರೆ ಯಾವತ್ತು ಬಾಣ್ತಾನೆ ಇರ್ತದೆ ನಿನಗೆ. ಬಾಣ್ತಿಗಳಲ್ಲಿ ಯಾವತ್ತೂ ಬೇದಿ ಆಗ್ಬಾರ್ದು, ಅಚ್ಚುಕಟ್ಟಾಗಿ ಮಾಡು. ಇನ್ಯಾರು ಮಾಡೋದು? ಮಾಡ್ತಾ ಇಲ್ವಜ್ಜಿ ನಾನು ನಿಮ್ಮ ಕಣ್ಮಟ್ಟಿಗೆ ಮಾಡ್ತಾ ಇಲ್ವಾ ಹೇಳಿ. ಸರಿ ಬೇಸ್ಕ ಬಂದು ಕೊಡು, ಹೋಗು ಕೊಡ್ಲೆ. ಹೋಗವ, ಹೋಗಿ ಮನೆಗೆ ಹೋಗು. ಹಿಂಗೆ ಓಡಾಡೋದು ಮನೇಲೆಲ್ಲವ ಏನು 2 ತಿಂಗಳು 3 ತಿಂಗಳಾಗಿದ್ದದ? ಹಾಂ, ಎಷ್ಟು ದಿವಸ ರಜೆ ಕೇಳಿದದ ಅಪ್ಪ? ಒಂದು 15 ದಿವಸ ಕೇಳವ್ರೆ. ನೀವು ಹೋಗಿ ಮನೆಗೆ ಹೋಗು, ಹಿಂಗೆ ಇದು ಮಾಡಬೇಡ, ಬೇಸ್ಕ ಬರ್ತದೆ, ತಿನ್ನಿವೆ ಹೋಗವ. ಅಜ್ಜಿ, ಅಮ್ಮ ನನಗೆ ಬೈತದೆ ಕಣಜ್ಜಿ, ಸರಿಯಾಗಿ ಏನು ಮಾಡ್ಕೊಡಕ್ಕಿಲ್ಲ. ಅಪ್ಪ ಇದ್ದಾಗ ಚೆನ್ನಾಗಿ ಮಾತಾಡಿಸ್ತದೆ, ಅಪ್ಪ ತೆಗಿತ್ತಾಗ ಹೋದಾಗ ನನ್ನ ಹೆಂಗೋ ಬೇಕಾ ಬಿಟ್ಟಿಯಾಗ ಅಡುಗೆನೇ ಸರಿಯಾಗಿ ಮಾಡ್ಕೊಡಕ್ಕಿಲ್ಲ. ಅಜ್ಜಿ ಇಲ್ಲೇ ಇರಿ ಅಜ್ಜಿ. ಆಯಿತು ಇರ್ತೀನಿ, ಸುಮ್ಕಿರು, ಇರ್ತೀನಿ ಸುಮ್ಕಿರು. ಅದಕ್ಕೆ ಬಂದಿರೋದು ಕತೆ, ನೀನು ಸುಮ್ಮನಿರ್ಲ ನೀನು. ನಾನು ಇಲ್ಲೇ ಇರ್ತೀನಿ ಕಣ, ಹೋಗ್ಕಿಲ್ಲ ಕಣ. ಹೋಗು ಹೋಗಿ ಮನೆಗೆ ಹೋಗು, ಕಾಳು ಬೇಯಿಸ್ಕೊಂಡು ತಗೊಬತ್ತೀವಿ.
ಓ ಅಜ್ಜಿ.
ಚೆನ್ನಾಗಿದ್ದಿಲ್ಲ ಮಗ?
ಓ ನಾನು ಚೆನ್ನಾಗಿನಿ. ಎಷ್ಟೊತ್ತ ಬಂದ್ರಿ?
ಈಗ ತಾನೇ ಬಂದೆ ಕಲ್ಲ ಮಗ.
ಯಾಕೆ ಹಿಂಗೆ ನಿಂತಿದ್ದಿ ಮಗ? ಚಿನ್ನು, ಹೋಗಿ ಮನೆಗೆ ಹೋಗು. ಹಿಂಗೆ ಎಷ್ಟೊತ್ತಲ್ಲಿ ಮನೆಗೆ ಹಿಂಗೆ ತಿರುಗಿದ್ರು ಮನೇಲೆಲ್ಲ ಬಾಡ್ತಾನೆ ಇರ್ತದ ಅಜ್ಜಿ. ಹೇಳಜ್ಜಿ, ಮನೆ ಕಲ್ದಾನೆ ಬಿಟ್ಟು ಹಿಂಗೆ ಆಡ್ತಾಳೆ.
ಹೇಳಿನಿ ಹೇಳಿನಿ ಕ ಸುಮ್ಕಿರು, ಮನೆ ಕತ್ತೀನಿ ಅಂದವಳೆ ಕಣ.
ಅಜ್ಜಿ, ಒಂಚೂರು ಹುಷಾರಾಗಿ ನೋಡ್ಕೊ ನೀನೇ.
ಹ್ಞೂ ನೋಡ್ಕತೀನಿ ಕ ಸುಮ್ಕಿಲ್ಲ ಮಗ, ನೋಡ್ಕತೀನಿ ಕ ಸುಮ್ಕಿರು.
ನಗು, ಹೋಗಿ ಮನೆಗೆ ಹೋಗು.
ಹ್ಞೂ ಸರಿಯಪ್ಪ ಆಯ್ತು, ಮನೆ ಕತ್ತೀನಿ.
ಇನ್ನೇನು ಅಜ್ಜಿ, ಊರಲ್ಲೆಲ್ಲ ಚೆನ್ನಾಗಿದ್ದಾರಾ?
ಉಂಕನ್ ಮನೆ ಎಲ್ಲ ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ ಕಣಪ್ಪ.
ಸರಿ, ಹಂಗ ಚೆನ್ನಾಗಿರ್ಲಿ, ಸುಮ್ಕಿರು. ಹಂಗಲ್ಲ ಕಣಜ್ಜಿ, ಅದೇನೋ ಮರ್ತ್ಬಿಟ್ಟೆ ಹೇಳದ್ನೇ.
ಏನಪ್ಪ ಏನು ಮಾಡ್ತಿದ್ದಿಲ್ಲ? ಅಲ್ಲಕಲ್ಲ ಮಗ, ಹಿಂಗೆ ಅವೇ ನೀರು ಹಾಕೊಂಡದೆ ಹೋಗ್ಬಿಟ್ಟು ಈ ಥರ ಈ ಥರ ನೀರು ಹಾಕೊಂಡದೆ ಬನ್ನಿ ಬುಡಿ. ಏನಾರು ನೀನು ಹೋಗಿ ಮಾತಾಡ್ತಿಲ್ವಲ್ಲ ಅವ್ರನ್ನ? ಹಿಂಗೆ ಬುದ್ಧಿ ಕಲಿಯೋದು ನೀನು, ಹಿಂಗೆಲ್ಲ ಬುದ್ಧಿ ಕಲಿಯೋದು ನೀನು, ಗೊತ್ತಾಯ್ಕಿವಲ್ಲ ನಿನಗೆ ಒಂಚೂರುವೆ? ಹಾಂ ಗೊತ್ತಾಯ್ಕಿವ ನಿನಗೆ ಒಂದು ತಟ್ಟೆಗುವೆ? ಏ ಓಲ ಮಗ, ನೀನು ಬುದ್ಧಿ ಕಲಿಯಕ್ಕಿಲ್ಲ ಕತೆ ನೀನು. ಇಂಥ ಕಾರ್ಯಗಳಿಗೆ ಹೇಳ್ದೋದ್ಮೇಲೆ ಇನ್ಯಾಕ್ಲ ಅಂಥದ್ದು ಏನು ಮಾಡಿದಾರು? ಅಲ್ಲ ನಿಮ್ಮ ಅಜ್ಜಿ ನಿಮ್ಮ ತಾತಂಗೆ ಎಲ್ಲರಿಗೂ ಹೇಳ್ಬೇಕು ತಾನೆ.
ಅಲ್ಲ ಕಣಜ್ಜಿ, ಹೇಳ್ತೀಯಲ್ಲ ನಂಟ್ರ ಅವರು, ಅವ್ರಿಗೆ ಬೇರೆ ಹೇಳಕ್ ಬೇರೆ ಹೋಗ್ಬೇಕಾ? ಹೇಳ್ತೀಯಲ್ಲ ತಿರ್ಗ ನೀನು, ಗ್ಯಾರಿಲ್ವಾ ಬರ್ಬೇಕು ಅಂದ್ಬಿಟ್ಟು. ಇಡೀ ಊರೇ ಅರ್ಧಕ್ಕರ್ಧ ಬಂದು ಬಂದು ಬೆಣ್ಣ ನೋಡ್ಕೊ ಹೋಯ್ತವ್ರಲ್ಲ, ಇವ್ರಿಗೆ ಗೊತ್ತಿಲ್ವಾ? ಯಾಕೆ ಸಾವಿತ್ರಜ್ಜಿ ಹೇಳಿರಕ್ವಾ ನೀರು ಹಾಕಂದ್ರೆ ವಿಷಯವಾ? ಅವ್ರನ್ನ ಕಾಲು ಹಿಡ್ಕೊ ಕಾಲು ಕಟ್ಬಿಟ್ಟು ಕರ್ಕೊ ಬರ್ಬೇಕಾಗಿತ್ತಾ? ಹೇಳ್ತೀಯಲ್ಲ ನೀನು ತಿರ್ಗವ. ಹಾಂ, ಬೆಣ್ಣೇನು ಮಾಡಿತ್ತು ಬಂದು ನೋಡೋರು ತಿರ್ಗಿ. ಹಾಂ, ಸಾವಿತ್ರಜ್ಜಿ ಹೇಳಿರಕ್ಕಿವ, ಹೇಗೆ ಬಂದ್ಬಿಟ್ಟಿದ್ರೆ ಕದ ಮುಚ್ಕೊಬಿಡ್ತಿದ್ವಾ ತಳ್ಬಿಟ್ಟು. ತಿರ್ಗಾ ಮಾತಾಡ್ತೀಯಲ್ಲ ನೀನು. ಕುತ್ಕಜ್ಜಿ, ಸುಮ್ಮನೆ ನೀನು ಅವರಲ್ಲಿರೋ ಕರ್ಬುತ್ತಾರ ಯಾರು ಇಲ್ಲ ಕತೆ. ತಿರ್ಗಾ ಮಾತಾಡಬೇಡ ನೀನು. ನನಗೆ ಎಷ್ಟು ಬೇಜಾರಾಕಿಲ್ಲ ನನ್ನ ಮಗಳನ್ನ ಬಂದು ನೋಡಿವಲ್ಲ ಅವರು. ಅವ್ರ ಮನ್ಸಲ್ಲಿ ಏನೇನು ವಿಷ ತುಂಬ್ಕೊಂಡವ್ರು, ಎಷ್ಟೆಷ್ಟು ವಿಷ ತುಂಬ್ಕೊಂಡವ್ರೆ ಅಂತ ನನಗೆ ಹೇಳು ಮತ್ತೆ. ಹಾಂ, ಹೆಂಗೆ ಪತ್ತೆ ಮಾಡೋದಿಂತ ಜನಗಳ ಮನ್ಸಲ್ಲಿ ಏನದೆ ಅಂತ ಹೆಂಗಜ್ಜಿ ಪತ್ತೆ ಮಾಡೋಕ್ಕದು? ಹೇಳ್ತೀಯಲ್ಲ ತಿರ್ಗಾ ನೀನು. ನನಗೆ ಹತ್ತ ಕೋಪಕ್ಕೆ ಏನು ಮಾಡೋಣ ಅನ್ಸ್ತದೆ ಗೊತ್ತಾ? ಸುಮ್ಮನೆ ಆಗಿವ್ನಿ.
ಏನು ಮಾಡಿಯಪ್ಪ, ಏನು ಮಾಡಿಯ ನೀನು? ಏನು ತಪ್ಪು ಮಾಡಿದಾರ ಅವರು? ಮಾಡಬಾರ್ದ ಅನ್ಯಾವ ಮೋಸ ನಿನಗೆ?
ಓ, ನಿಂಗೆ ಏನು ಗೊತ್ತು ಅವ್ರ ನಾಟಕಗಳು? ಸುಮ್ಮ ಕೂತ್ಕೋ. ಮತ್ತೆ ಯಾಕೆ ತಿರ್ಗಿ ನೋಡಿಲ್ಲ ಅವರು? ಅವ್ರ ಮನ್ಸಲ್ಲಿ ವಿಷ ಇಲ್ಲ ತಾನೇ? ಮನ್ಸಲ್ಲಿ ವಿಷ ಇಲ್ಲ ಅಂದಮೇಲೆ ಯಾಕೆ ಅಜ್ಜಿ ಅವ್ರು ತಿರ್ಗಿ ನೋಡಿಲ್ಲ? ಯಾಕೆ ಬಂದಿಲ್ಲ ಹೇಳು ಮತ್ತೆ ನೀನು. ಎಷ್ಟು ಕೋಪ ತೆಕ್ಕಿಲ್ಲ ನನಗೆ. ಆ ಅಜ್ಜಿ ಬೀರರ್ಕೆಲ್ಲ ಬಟ್ಟೆ ಹಾಕೊ ಹೋಯ್ತದಲ್ಲ, ನನ್ನ ಮಗಳೇನು ಮಾಡಿದ್ಲು ಅನ್ಯಾವ? ನನ್ನ ಮಗಳೇನಜ್ಜಿ ಅನ್ಯಾಯ ಮೋಸ ಮಾಡಿದ್ಲು ಅವ್ರಿಗೆ? ಹೇಳ್ತೀರ ತಿರ್ಗಾ ನೀನು. ಏನು ಅನ್ಯಾಯ ಮಾಡಿದ್ಲು ಹೇಳಿದ್ದೆ ಅನ್ಯಾಯ ಮಾಡೋದ್ರೆ ಅಂತ ಅನ್ಲಿ ಬೇಕಾರೆ, ಹೇಳಿ ಬೇಕಾರೆ ಒಪ್ಕೊಳಕಾಯ್ತದೆ ನಾವು. ಎಷ್ಟು ಬೇಜಾರಾಯ್ತದೆ ಗೊತ್ತಾ ನಿಜಕ್ಕೂ.
ಏ ಸುಮ್ಕಿರು, ಸುಮ್ಮನೆ ಮಾತಾಡಿ ಏನು ಪ್ರಯೋಜನ? ಪ್ರಯೋಜನಕ್ಕಿಲ್ಲದಕ್ಕೆ ಮಾತಾಡ್ತಾನೆ, ಏನು ಪ್ರಯೋಜನ ಹೇಳು?
ಅಲ್ಲಕಲ್ಲ, ನೀನು ಹೋಗಿ ಹೇಳ್ದಾನೆ, ಅದೇ ಹಂಗ್ಲ ಬಂದ್ಬಿಟ್ಟಾರ ಅವರು. ಎಲ್ರಿಗೂ ಹೇಳಿರೋದಕ್ಕೆ ಈಗ ನನಗೆ ಫೋನ್ ಮಾಡಿತ್ತ ನಾನು ಬಂದೀನಿ. ಹಂಗೆ ಹೇಳೋರ್ತಾನೆ ಬಂದವರು, ಹೇಳ್ದಾನೆ ಹಂಗಪ್ಪ ಬಂದ್ಬಿಟ್ಟಾರು, ಹೇಳು ನೀನೆ.
ಹೇಳ್ತಾರೆ ಹೇಳ್ತಾರೆ ನಿನಗೆ. ಅವ್ರಿಗೇನು ಹೇಳಬೇಕು? ನಟ್ರಜ್ಜಿ ಅವ್ರಿಗೆ ಹೇಳ್ಬೇಕಾ? ಹಾಂ, ನನ್ನ ಮಗಳೇನು ಬೇರೆ ಹೇಳ, ಅದೇ ಬೇರೆಯವ್ರನ್ನ ಲೆಕ್ಕ ಹಾಕೊಂಡಿರೋದಕ್ಕೆ ಹಂಗೆ ಇದು ಮಾಡ್ತಾರೆ ಅವರು. ಬರೋದು ಬೇಡ ಬಿಡೋದು ಬೇಡ, ಫಂಕ್ಷನ್ ದಿವಸ ಹೇಳ್ಬೇಕು, ಹೇಳ್ತೀನಿ ಅಷ್ಟೇ. ಇನ್ನೇನು ಸಾವಿತ್ರಜ್ಜಿಗಿರೋಂಥ ಪ್ರೀತಿ ಆ ಅಜ್ಜಿ ದಿವಸಕ್ಕೆ 4 ಸತಿ ಏನಾದ್ರು ಬಂದು ಹೋಯ್ತದೆ. ಹಾಂ, ಆ ಪ್ರೀತಿ ಅವರಲ್ಲಿ ಇಲ್ಲೋಯ್ತಲ್ಲ. ನನ್ನ ಮಗಳಿಗೆ ಏನನ್ನೇ ಮಾಡಿದ್ಲು? ಹಾಂ, ನೋಡಿದ್ರೆ ರೋಗ್ ಬಡ್ಡಿ ಸರಿ ಇಲ್ದಾನೆ ರೋಗ್ ಬಿಟ್ಟು ಹೊಂಟೋಗಳೆ. ತಬ್ಲು ಮಕ್ಕಳು ಅನ್ನೋದು ಜ್ಞಾನ ಇಲ್ದಾನೆ ತಿರುಗಿ ನೋಡಿ ನೀವಲ್ಲ. ಬೇಡ ಬಿಡಜ್ಜಿ, ಎಲ್ರ ಬುದ್ಧಿನೂ ಎಲ್ರ ಬಗ್ಗೆ ತಿಳ್ಕೊಂಡಾಯ್ತು. ಯಾಕೆ ಸುಮ್ಮನೆ ತಲೆಗೆಡ್ಸ್ಕೋಬೇಕು? ಯಾಕೆ ಸುಮ್ಮನೆ ಜಾಸ್ತಿ ಮಾತಾಡಿ ಬೇಜಾರು ಮಾಡ್ಕೋಬೇಕು? ಅದಕ್ಕೆ ನಾನು ಏನು ಮಾತಾಡೋಕೆ ಹೋಯ್ಕಿಲ್ಲ. ಬಂದು ತಾನೇ ಸುಮ್ಮನಿರು ನೀನು, ಹೋಗ್ಬೇಡ ನೀನು. ಅವೇನ್ಗೊಂಚೂರು ನೋಡ್ಕಜ್ಜಿ, ಒಂಚೂರು ಲತನ್ ಗೊತ್ತಾಕಕ್ಕಿಲ್ಲ, ಒಂಚೂರು ನೋಡ್ಕೊಂಡು ನೀನು ಹೋಗ್ಬೇಡ ನೀನು, ಇಲ್ಲೇ ಇರು. ಸಿಯಾ ಕೆಲಸ ಅದೇ ಬರ್ತೀನಿ ತಡಿಲ್ಲ, ಅಂಗಡಿ ತಕ ಹೋಗ್ಬಿಟ್ಟು ಬರ್ತೀನಿ. ಹೋಗ್ಬೇಡ ನೀನು, ಇಲ್ಲೇ ಇರು.
ಹ್ಞೂ ಆಯ್ತು, ಇರ್ತೀನಿ ಬಿಡ್ಲ ಮಗ.
ಜಯಜ್ಜಿ ಫೋನ್ ಮಾಡೀನಿ, ಬರ್ತದೆ. ಜಯಜ್ಜಿನೂ ಇಲ್ಲೇ ಇರುವೆ ಬಾ ಅಂದ್ಬಿಟ್ಟು ಹೇಳಿನ, ಏನು ಕೇಳ್ಕೊ ಬಾ ಅಂದ್ಬಿಟ್ಟು ಬರ್ತೀನಿ ಅಂತದೆ. ಹೋಗ್ಬೇಡ ಇರು.
ಸರಿ ಬಿಡ್ಲ, ಆಯ್ತು. ನಿಮ್ಮ ಅಜ್ಜಿ ಬಂದದಂತ ಹಂಗಾರೆ?
ಹ್ಞೂ, ಬರ್ತೀನಿ ಅಂತ ಅಂದದೆ ಕತೆ, ಇರು ಹೋಗ್ಬೇಡ.
ಹ್ಞೂ ಸರಿ ಸರಿ ಆಯ್ತು.
ಅವ ಅಂಗಡಿ ಕಡೆ ಕೊಟ್ಟು ಬರ್ತೀನಿ ತಡೀಲಿ ಮತ್ತೆ.
ಹ್ಞೂ ಸರಿ ಕಣಪ್ಪ, ಆಯ್ತು, ಓಟ್ ಬರೋಗು. ಲತಾ ಲತಾ, ಹ್ಞೂ ಬಂದೆ ಅಜ್ಜಿ. ಬೇಯ್ತಾರೆ? ಹ್ಞೂ ಬೇಯ್ತವೆ ಬೇಯ್ತವೆ. ಅಜ್ಜಿ ಎಷ್ಟು ಕೂಗ್ತಾನೆ? ಕೂಗ್ಸು ಒಂದು ನಾಲ್ಕೈದ. ಹ್ಞೂ ಸರಿ ಆಯಿತು. ಕೂಗ್ಸ್ಬಿಟ್ಟು ಅಷ್ಟೊತ್ತಿಗೆ ಬೆಲ್ಲನೂ ಕೊಬ್ಬರಿ ತುರ್ಕೋ ಅಚ್ಚುಕಟ್ಟಾಗಿ. ಇದದ ಕೊಬ್ಬರಿ ಬೆಲ್ಲ ಅಲ್ಲವ? ಹ್ಞೂ ಅಜ್ಜಿ ಅದೇ ತುರ್ಕೋ ತುರ್ಕೋ ತುರ್ಕೊಂಡು ಕೊಬ್ಬರಿಯ ಬೇಕಾದ್ರೆ ಆಗ ತುರ್ಕೋಬೋದು. ಬೆಲ್ಲ ತುರ್ದಿ ಮಡಿಕೋ, ಏನೂ ಹಾಕಿಲ್ಲ. ತಿನ್ಬೇಕಾದ್ರೆ ಹಾಕೊಡು ಕೊಬ್ಬರಿನೂ ಬೆಲ್ಲನೂ ತಿನ್ಲಂತ ಅಚ್ಚುಕಟ್ಟಾಗಿ. ಹೆಣ್ಣು ಬರ್ಗಳು ಕೊಟ್ರೆ ಚೆನ್ನಾಗಿರ್ತದ, ಹಂಗೆ ತಿನ್ನಕ್ಕಾಗದ? ನೀನು ಹಂಗೆ ತಿಂತಿದ್ದ? ಮರ್ತೋದಂಗಾಗದೆ ಕಣಜ್ಜಿ, ಅಪ್ಪರ ದಿವಸ ಆಯ್ತಲ್ಲ ಅದಕ್ಕೆ. ಈಗ ನೆನಸ್ತೀನಿ ಹಾಕವ, ನಾನು ಬಂದಿನಿಲ್ಲ. ಸರಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.